ಎಸ್ ವೀಕ್ಷಕರೇ, ಇವತ್ತು ನಾವು ಹೇಳ್ತಿರೋದು ಐತಿಹಾಸಿಕ ಪೌರಾಣಿಕ ಕ್ಷೇತ್ರವಾದ ಶಬರಿ ಆಶ್ರಮದ ಸ್ಟೋರಿ. ಈ ಐತಿಹಾಸಿಕ ಶಬರಿ ಆಶ್ರಮದ ಹಿನ್ನೆಲೆ ಏನು ಅಂತ ಕೇಳ್ತೀರಾ? ಹೇಳ್ತೀವಿ ನೋಡಿ. ಈ ಶಬರಿ ಆಶ್ರಮ ಇರುವುದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ ಗ್ರಾಮದಲ್ಲಿ. ಈ ಆಶ್ರಮಕ್ಕೆ ತನ್ನದೇ ಆದ ಪೌರಾಣಿಕ ಹಿನ್ನೆಲೆಯೂ ಇದೆ. ಅದೇನೆಂದರೆ, ರಾವಣನು ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋದ ಸಂದರ್ಭದಲ್ಲಿ ಶ್ರೀರಾಮನು ಸೀತಾಮಾತೆಯನ್ನು ಹುಡುಕುತ್ತಾ ಸುರೇಬಾನ ಗ್ರಾಮದಲ್ಲಿರುವ ಈ ಶಬರಿ ಆಶ್ರಮಕ್ಕೆ ಭೇಟಿ ನೀಡಿದ್ದಾರೆ. ಆಗ ಹಲವಾರು ವರ್ಷಗಳಿಂದ ರಾಮನ ಬರುವಿಕೆಗಾಗಿ ಕಾಯ್ತಾ ಇದ್ದ ಶಬರಿಯು ಶ್ರೀರಾಮನನ್ನ ನೋಡಿ ಖುಷಿಯಿಂದ ಉಪಚರಿಸಿ ಬೋರೆ ಹಣ್ಣನ್ನು ಸೇವಿಸಲು ಕೊಡ್ತಾಳೆ. ಆಗ ಶ್ರೀರಾಮರು ಶಬರಿಗೆ ಆಶೀರ್ವದಿಸುತ್ತಾರೆಂದು ಪ್ರಸಿದ್ಧ ಪೌರಾಣಿಕ ಕಥೆ ಇದೆ. ಇಂತಹ ಪ್ರಸಿದ್ಧ ಐತಿಹಾಸಿಕ ಶಬರಿ ಆಶ್ರಮಕ್ಕೆ ಈಗ ಬೇಕಿದೆ ಅಭಿವೃದ್ಧಿ ಭಾಗ್ಯ. ಎಸ್ ವೀಕ್ಷಕರೇ, ಇಲ್ಲಿ ಶಬರಿ ದೇವಿಯ ದೇವಸ್ಥಾನವಿದೆ. ಬೇರೆ ಬೇರೆ ರಾಜ್ಯಗಳಿಂದಲೂ ಈಗಲೂ ಸಾಕಷ್ಟು ಮಂದಿ ಇಲ್ಲಿಗೆ ಬರ್ತಾರೆ. ಆದರೆ ಇಲ್ಲಿ ಬರುವ ಸಾರ್ವಜನಿಕರಿಗೆ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಮೂಲ ಸೌಕರ್ಯಗಳಿಲ್ಲ.
ಪೇಪರ್ನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ವಿ, ಎಲ್ಲ ಕಾರ್ಯಕ್ರಮಗಳು ಹಾಕ್ಕೊಂಡು ಹನ್ನೊಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಇತ್ತು ಅವಾಗ. ಅದು ಇವತ್ತಿಗೂ ಒಬ್ಬರು ಅದನ್ನು ಪ್ರಾಪರ್ ಚೆನ್ನಾಗಿ ಯುಟಿಲೈಸ್ ಮಾಡ್ತಾ ಇಲ್ಲ. ಇಂಥ ಲೀಡರ್ಗಳು ಇಲ್ಲಿ ಪೂಜಾರಿಗಳು ಅಂತ ಯಾರೂ ಇಲ್ಲ. ಈಗ ಸಪೋಸ್ ಎಕ್ಸಾಂಪಲ್ ಪಟ್ಟಣ ಮಾದೇವಪ್ಪನ ತೊಗೊಳ್ರಿ, ಪಟ್ಟಣ ತೊಗೊಳ್ರಿ, ಮಾದೇವಪ್ಪನ ತೊಗೊಳ್ರಿ, ಯಾರು ಏನೂ ಮಾಡಲ್ಲ. ಅದೇ ಮುಳ್ಳೂರು ಮಠಕ್ಕೆ, ಮುಳ್ಳೂರು ಗುಡ್ಡಕ್ಕೆ ಸಾಕಷ್ಟು ಅರೇಂಜ್ಮೆಂಟ್ ಮಾಡಿದ್ರು. ಇದು ಎಂಟನೇ ಶತಮಾನದಿಂದ ಬಂದಂಥ ಗುಡಿ, ಜಕಣಾಚಾರ್ಯ ಕಟ್ಟಿದಂಥ ಗುಡಿ, ಇವತ್ತಿಗೂ ಅದು ಇಂಪ್ರೂವ್ಮೆಂಟ್ ಇಲ್ಲ. ಈ ಫಸ್ಟ್ ಟ್ರಸ್ಟ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಬಟ್ ಡೆವಲಪ್ಮೆಂಟ್ ಏನಾಗಿಲ್ಲ ಸರ್. ಇನ್ನು ಇದಕ್ಕಿಂತ ಏನು ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಅದೇ. ಯಾಕಂದ್ರೆ ಬರ್ತಕ್ಕಂಥ ಹೋಗ್ತಕ್ಕಂಥ ಪ ಯಾತ್ರಿಕರಿಗೆ ಅನುಕೂಲ ಆಗ್ತಾವೆ. ಅದಾದ್ರೆ ಇನ್ನು ಕ್ಷೇತ್ರ ಭಾಳ ಅಭಿವೃದ್ಧಿನೂ ಆಕೈತಿ, ಡೆವಲಪ್ಮೆಂಟು ಆಗೈತಿ. ಬರೋ ಉತ್ತರ ಪ್ರದೇಶ, ಅಮೇರಿಕ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಜನ ಬರ್ತಾಯಿದ್ದಾರೆ. ಬಟ್ ಇಲ್ಲಿ ಏನು ಅವ್ರಿಗೆ ಪಾಪ ಇಲ್ಲಿ ಬಂದ್ರೆ ಫೆಸಿಲಿಟಿ ಏನೂ ಅನುಕೂಲ ಇಲ್ಲ.
ಈ ಕುರಿತು ನಮ್ಮ BHEEMVAD ಸುದ್ದಿವಾಹಿನಿ ಜೊತೆ ಮಾತನಾಡಿದ ಶಬರಿದೇವಿ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಅತ್ಯನ್ಗೌಡ ಮಲ್ಲನ್ಗೌಡ ಪಾಟೀಲ್ ಅವರು, ಇಲ್ಲಿ ರಾಮಭಕ್ತೆ ಶಬರಿದೇವಿಯ ದೇವಸ್ಥಾನವಿದೆ. ನಾನಾ ಕಡೆಯಿಂದ ಈಗಲೂ ಸಾಕಷ್ಟು ಮಂದಿ ಇಲ್ಲಿಗೆ ಬರುತ್ತಾರೆ, ಶಬರಿದೇವಿಯ ದರ್ಶನ ಮಾಡ್ತಾರೆ. ಆದರೆ ಇಲ್ಲಿ ಬರುವ ಸಾರ್ವಜನಿಕರಿಗೆ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಮೂಲಭೂತ ಸೌಕರ್ಯಗಳೇ ಇಲ್ಲ. ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲ ವರ್ಷಗಳ ಹಿಂದೆ ಶಬರಿದೇವಿ ಟ್ರಸ್ಟ್ ಕಮಿಟಿಯನ್ನು ರಚಿಸಲಾಗಿದೆ. ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರದಿಂದ ಅನುದಾನ ಬಿಡುಗಡೆಯಾದರೂ ಈವರೆಗೂ ಕ್ಷೇತ್ರ ಯಾವುದೇ ರೀತಿಯ ಅಭಿವೃದ್ಧಿ ಕಂಡಿಲ್ಲ. ಈ ಭಾಗದ ಶಾಸಕರಾಗಲಿ ಸಂಸದರಾಗಲಿ ಯಾವ ಜನಪ್ರತಿನಿಧಿಗಳು ಸಹ ಇದರ ಅಭಿವೃದ್ಧಿಗೆ ಶ್ರಮಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವುದು ವಿಷಾದನೀಯ.
ಸಮಸ್ಯೆ ನಮ್ಗೆ ಕೊರಗು. ನಾನು ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಆಗಿದ್ದೆ ಇನ್ನು ಈಗ ಆರು ವರ್ಷದಿಂದ. ಇವರು ಟ್ರಸ್ಟ್ ಮಾಡಿದಂಥ ಟ್ರಸ್ಟ್ ಕಸ್ಕೊಂಡ್ರು, ಟ್ರಸ್ಟ್ನು ನಡೆಸ. ಅವಾಗ ನಾವು ಇದ್ದ ಕಾಲಕ್ಕೆ ಪ್ರಸಾದನೇ ಇತ್ತು, ಅದನ್ನೂ ಬಂದ್ ಮಾಡಿಬಿಟ್ರು ನಮ್ಮ ಇಲ್ಲಿ ಪೂಜಾರಿಗಳು.
ಈ ರೀತಿ ರೈಲ್ವೆ ಇಷ್ಟೇ ರೀ, ರೈಲ್ವೆ ಆದರೆ ಅನುಕೂಲ ಆಗ್ತದೆ ಜನರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ.
ಈಗ ರೈ ರೈಲ್ವೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಸ್ವಲ್ಪ ಮಧ್ಯಮದ ಶ್ರೀಮಂತ ಇದ್ದವ್ರು ಮಾತ್ರ ಕಾರ್ ತೊಗೊಂಬರ್ತಾರೆ, ಹೋಗ್ತಾರೆ. ಬಸ್ಸಿಗೆ ಬಂದರೆ ಅಲ್ಲಿ ಒನ್ ಅವರ್ ಇಳಿಬೇಕು, ಅಲ್ಲಿ ನಡ್ಕೊತ ಇಲ್ಲ ಕ್ರಾಸ್ ಅಲ್ಲಿ ನಡ್ಕೊತ ಬರಬೇಕು. ಮತ್ತು ಊರಾಗಿಂದ ಬಂದರೆ ನಾಲ್ಕುನೂರ ಐನೂರು ರೂಪಾಯಿ ಆಟೋದಲ್ಲಿ ಕೊಡಬೇಕು. ಈ ಪರಿಸ್ಥಿತಿಯಾಗ ರೈಲ್ವೆ ಅವಶ್ಯಕತೆ ಇದೆ ನಮಗೆ. ಮತ್ತು ಈಗ ಇಲ್ಲಿಂದ ಡೈರೆಕ್ಟ್ ಲೋಕಾಪುರ, ಜಮಖಂಡಿ ಹಿಂಗೆ ಅನುಕೂಲ, ಎಲ್ಲ ಕಡೆಯಿಂದ ಬ ಅನುಕೂಲ ಆಗುತ್ತೆ. ಬೆಳಗಾವಿ ವಿಮಾನ ಬೆಳಗಾವಿಗೂ ಅನುಕೂಲ ಆಗುತ್ತೆ. ಮಹಾರಾಷ್ಟ್ರ ಮಂದಿ ಭಾಳ ಭಕ್ತರು ಇದಕ್ಕೆ. ಮಹಾರಾಷ್ಟ್ರ ಅಂದ್ರೆ ಪುಣೆ ಆಗಿನ ಈ ಗುಳೇದಗುಡ್ಡ ಹಿಂಗೆ ಎಲ್ಲ ಕಡೆ ಜನ ಬರ್ತಾರೆ. ಗುಜರಾತ್ ಅಂತ ಬಂದ್ರೆ ಪಾಪ ಅವ್ರು ಏನು ಮಾಡ್ತಾರೆ ಗೊತ್ತ? ಬದಾಮಿ ಇಳಿದು ಶಬರಿ ಶಬರಿ ಸಬರನ್ ಎಲ್ಲದಂತೆ ಸುರೇಬನ್ ಸುರೇಬನ್ ಅಂತ ಹೊರತು ಸುರೇಬನ್ ಅನ್ನಕ್ಕೆ ಬರೋಲ್ಲ ಅವ್ರಿಗೆ. ಸ ಸುರೇಬನ್ ಸುರೇಬನ್ ಅಂದ್ಕೊಂಡು ಕೇಳ್ಕೊತ ಅಲ್ಲಿಂದ ಬಸ್ಸಿಗೆ ಬಂದು ಇಲ್ಲಿ ಬರ್ಬೇಕು, ನಡ್ಕೊತ ಬರ್ತಾರೆ. ಈ ಸಮಸ್ಯೆ ಇದೆ. ಬಡ ಇಲ್ಲಿ ಬಡ ಕುಟುಂಬದ ಮಂದಿಲ್ಲ ಅಂತ ಮೇಜರ್ ಸಿಟಿ ಇಂಡಸ್ಟ್ರಿ ಯಾವುದೂ ಏನಿಲ್ಲ. ಹೀಗಿರುವಾಗ ನಮ್ಗೆ ರೈಲ್ವೆ ಅವಶ್ಯಕತೆ ಅದ ಅಂತ ನಾನು ಅಭಿಪ್ರಾಯ.
ಒಟ್ಟಿನಲ್ಲಿ ಈ ಐತಿಹಾಸಿಕ ಪೌರಾಣಿಕ ಇತಿಹಾಸವುಳ್ಳ ಶಬರಿ ದೇವಿಯ ಆಶ್ರಮ ಅಭಿವೃದ್ಧಿಯಾಗಬೇಕು. ಅದರ ಜೊತೆ ಲೋಕಾಪುರದಿಂದ ಧಾರವಾಡ ನೂತನ ರೈಲ್ವೆ ಯೋಜನೆಯು ಶೀಘ್ರವಾಗಿ ಕಾರ್ಯರೂಪಕ್ಕೆ ಬರಬೇಕು. ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳಿಂದ ಶಬರಿ ದೇವಿಯ ದರ್ಶನಕ್ಕೆ ಆಗಮಿಸುವ ಜನರಿಗೆ ಅನುಕೂಲವಾಗುತ್ತದೆ. ಇದರಿಂದ ಎಲ್ಲರೂ ಕಡಿಮೆ ಹಣದಲ್ಲಿ ಪ್ರಯಾಣಿಸಬಹುದು. ಅದರ ಜೊತೆ ಪ್ರಯಾಣದ ಸಮಯವೂ ಸಾಕಷ್ಟು ಕಡಿಮೆಯಾಗುತ್ತದೆ. ಆದ್ದರಿಂದ ಶಬರಿ ದೇವಿಯ ಆಶ್ರಮ ಅಭಿವೃದ್ಧಿ ಜೊತೆಗೆ ಲೋಕಾಪುರ ಧಾರವಾಡ ನೂತನ ರೈಲ್ವೆ ಯೋಜನೆ ಕಾರ್ಯರೂಪಕ್ಕೆ ಬರಬೇಕೆಂದು ಅವರು ಆಗ್ರಹಿಸಿದರು.